ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು ಸಖತ್ ಟೇಸ್ಟಿಯಾಗಿರುವಂತಹ ಸ್ವೀಟ್ ಪೊಂಗಲ್, ಬೆಲ್ಲದ ಪೊಂಗಲ್ ಜಾಗ್ರಿ ಸಖತ್ ಟೇಸ್ಟಿಯಾಗಿರುತ್ತೆ. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಇದನ್ನು ಜಸ್ಟ್ ನೀವು ಟೇಸ್ಟ್ ಮಾಡಿದಾಗಲೇ ಗೊತ್ತಾಗೋದು ನಿಮಗೆ ಇದು ಅಯ್ಯಪ್ಪನ ಪ್ರಸಾದನ ಇಲ್ವಾ ಅಂತ ಅಥವಾ ಪೊಂಗಲ್ಲ ಅಂತ. ಅಷ್ಟು ಟೇಸ್ಟಾಗಿರುತ್ತೆ. ಹೇಗೆ ಮಾಡೋದು, ಏನು ಬೇಕು ಅಂತ ನೋಡ್ಕೊಂಬಂದ್ಬಿಡೋಣ. ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಹಾಗೂ 1 ಕಪ್ಪು ಹೆಸರುಬೇಳೆಗೆ ಒಂದೇ ಒಂದು ಕಪ್ಪಷ್ಟು ಅಕ್ಕಿ ಮತ್ತು ತುಪ್ಪ ಮತ್ತು ಬೆಲ್ಲ, ಇಷ್ಟೇ ಇದಕ್ಕೆ ಬೇಕಾಗಿರೋದು. ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಸ್ಟವ್ ಆನ್ ಮಾಡಿ ಅದಕ್ಕೆ ಕುಕ್ಕರ್ ಇಟ್ಟು ಅದಕ್ಕೆ 100 ಗ್ರಾಮಷ್ಟು ತುಪ್ಪ ಬಳಸ್ತಾಯಿದ್ದೀನಿ. ತುಪ್ಪ ಬಳಸೋ ಜಾಗದಲ್ಲಿ ನಿಮಗೆ ಬೆಣ್ಣೆ ಬಳಸಿದರೂ ಸಹ ಸಖತ್ ಟೇಸ್ಟಿಯಾಗಿರುತ್ತೆ. ಎಷ್ಟು ಟೇಸ್ಟಿಯಾಗಿರುತ್ತೆ ಇದಕ್ಕಿಂತ ಡಬಲ್ ಟೇಸ್ಟ್ ಬರುತ್ತೆ ಬೆಣ್ಣೆ ಹಾಕೋದ್ರಿಂದ. ಸ್ವಲ್ಪ ಇದು ಉಗುರು ಬೆಚ್ಚಗೆ ಕಾಯಲಿ ತುಪ್ಪ. ಇದಕ್ಕೆ ನಾವು ನಂತರ ಹೆಸರುಬೇಳೆ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡೋಣ. ಖಂಡಿತ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಇದು ಕಾದಿದೆ ಹೆಸರುಬೇಳೆ. ಚೆನ್ನಾಗಿ ಹೆಸರುಬೇಳೆ ಹುರ್ಕೊಂಬಿಡೋಣ. 1 ಕಪ್ಪಷ್ಟು ಹೆಸರುಬೇಳೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಣ. ಎಷ್ಟು ಫ್ರೈ ಒಳ್ಳೆ ಘಮ ಬರಬೇಕು, ಗೋಲ್ಡ್ ಕಲರ್ ಬರಬೇಕಿದು. ಅಷ್ಟು ಚೆನ್ನಾಗಿ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ತುಂಬ ಉರಿಯೆಲ್ಲ ಇಟ್ಟು ಇದನ್ನು ಫಾಸ್ಟ್ ಫಾಸ್ಟ್ ನಾವು ಫ್ರೈ ಮಾಡ್ಕೊಳ್ಳಿಕ್ಕಿಲ್ಲ. ಸ್ವಲ್ಪ ಕಡಿಮೆ ಉರಿ ಇಟ್ಟು ನಿಧಾನಕ್ಕೆ ಒಂದು 15 ನಿಮಿಷದಲ್ಲಿ ಇದು ಸ್ವೀಟ್ ಕಂಪ್ಲೀಟ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಪೇಷನ್ಸಿಂದ ಇದನ್ನು ನಾವು ಫ್ರೈ ಮಾಡ್ಕೊಳ್ಳೋಣ. ಯಾಕಂದರೆ ಸ್ವೀಟ್ ಚೆನ್ನಾಗಿ ಬರಬೇಕು ಫಸ್ಟ್ ಮೇಯ್ನ್ ಮಾಡಿದ ಮೇಲೆ ಅಲ್ವಾ. ಇದೆಷ್ಟೆಲ್ಲ ಬಳಸಿದ್ದೀವಿ ಅಂದಮೇಲೆ ಖಂಡಿತ ಚೆನ್ನಾಗಿ ಸ್ವೀಟ್ ಬಂದ್ರೇ ಅದಕ್ಕೊಂದು ವ್ಯಾಲ್ಯೂ ಅಂತ ನನಗೆ. ನೋಡಿ, 1 ಕಪ್ಪು ಹೆಸರುಬೇಳೆಗೆ 5 ಗ್ಲಾಸಷ್ಟು ನೀರು ಕರೆಕ್ಟ್ ಆಗುತ್ತೆ. ಇದು 1 ಕಪ್ ಹೆಸರುಬೇಳೆ ಮತ್ತು 1 ಕಪ್ ಅಕ್ಕಿಗೆ ಕರೆಕ್ಟ್ 5 ಕಪ್ ಹಾಕಿ. ಯಾವ ಪಾತ್ರೆಯಿಂದ ನೀವು ಅಕ್ಕಿ ತೊಗೊಂಡಿರ್ತೀರೋ ಅದೇ ಕಪ್ಪಿಂದ ನೀವು 5 ಕಪ್ಪಷ್ಟು ನೀರು ಸೇರಿಸಿದರೆ ಕರೆಕ್ಟ್ ಬರುತ್ತೆ ಅದು. ನೋಡಿ, ನಾವು ಇದಕ್ಕೆ 1 ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ವಲ್ಲ, ಅದನ್ನು ಸಹ ಸೇರಿಸಿ ಜಸ್ಟ್ ಒಂದು ಸ್ಟಿರ್ ಕೊಟ್ಟು ಲಿಡ್ ಕ್ಲೋಸ್ ಮಾಡಿಬಿಡೋಣ. ಜಸ್ಟ್ ಒಂದು ಸ್ಟಿರ್ ಕೊಡೋಣ, ಲಿಡ್ ಕ್ಲೋಸ್ ಮಾಡಿ ಇದಕ್ಕೆ ಕರೆಕ್ಟಾಗಿ 4 ವಿಸಿಲ್ ಬಂದರೆ ಸಾಕು, ಕರೆಕ್ಟಾಗಿ ಆಗುತ್ತೆ ಇದು. ಲಿಡ್ ಕ್ಲೋಸ್ ಮಾಡಿ 4 ವಿಸಿಲ್ ತೊಗೊಳ್ಳೋಣ. 4 ವಿಸಿಲ್ ಬರೋಷ್ಟೊತ್ತಿಗೆ ನಾವು ಇದಕ್ಕೆ ಪಾಕ ಮಾಡ್ಕೊಂಡ್ಬಿಡೋಣ. ಇದಕ್ಕೆ ಬೇಕಾದಂತಹ ಪಾಕ ಮಾಡ್ಕೊಂಡು ಬಂದುಬಿಡೋಣ. ನಾನಿಲ್ಲಿ ಯಾವ ಒಂದು ಕಪ್ಪಿಂದ ಹೆಸರುಬೇಳೆ ತೊಗೊಂಡಿದ್ದು ಅದೇ ಕಪ್ಪಿಂದ 3ರಷ್ಟು ಬೆಲ್ಲ ತೊಗೊತಾ ಇದ್ದೀನಿ. ಹೆವಿ ಆಗುತ್ತೆ ಬೆಲ್ಲ ಅಂತ ಖಂಡಿತ ತಿಳ್ಕೊಬೇಡಿ, ಕರೆಕ್ಟಾಗಿ ಆಗುತ್ತೆ. ಜಾಸ್ತಿ ಎಲ್ಲ ಓವರೆಲ್ಲ ಆಗೋಲ್ಲ, ಕರೆಕ್ಟಾಗಿ ಇನ್ನೂ ಸ್ವಲ್ಪ ಸ್ವೀಟ್ ಬೇಕು ಅನ್ನೋಷ್ಟೇ ಕರೆಕ್ಟಾಗಿ ಆಗುತ್ತೆ.
ನಾನಿದಕ್ಕೆ 3 ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅದಕ್ಕೆ ಎರಡೇ ಎರಡು ಸ್ಪೂನಷ್ಟು, ಚಿಕ್ಕ ಸ್ಪೂನಷ್ಟು ನಾನು ಇದಕ್ಕೆ ನೀರು ಹಾಕ್ಕೊಂಡಿದ್ದೀನಿ. ನಾವಿದನ್ನು ಇವಾಗ ಪಾಕ ಮಾಡ್ಕೊಳ್ಳೋಣ. ಸ್ವಲ್ಪ ಎಲ್ಲ ಬೆಲ್ಲ ಎಲ್ಲ ಕರಗಿದ ಮೇಲೆ ಇದನ್ನು ಸೋಸ್ಕೊಂಬೇಡ. ಏನಾದರೂ ಬೆಲ್ಲದಲ್ಲಿ ಏನಾದರೂ ಕಡ್ಡಿ ಕಸ ಏನಾದರೂ ಇದ್ದರೆ ಬರುತ್ತೆ ಅಂತ ಅಷ್ಟೇ. ಅಲ್ಲಿವರೆಗೂ ಸ್ವಲ್ಪ ಇದನ್ನು ಜಾಸ್ತಿ ಎಲ್ಲ ನೀರು ಹಾಕ್ಲಿಕ್ಕಿಲ್ಲ, ಎರಡೇ ಎರಡು ಸ್ಪೂನ್ ನೀರು ಸಾಕಿದಕ್ಕೆ. ಇವಾಗ ಸ್ವಲ್ಪ ಕರಗಿದೆ, ಸೋಸ್ಕೊಂಬಂದುಬಿಡೋಣ. ಇದನ್ನು ಸೋಸ್ಕೊಂಡಿದ್ದಾಗಿದೆ ಇದು. ನಂತರ ಅದೇ ಪಾತ್ರೆಗೆ ಹಾಕಿ ನಾನಿದನ್ನು ಪಾಕ ಮಾಡ್ಕೊತೀನಿ. ಯಾವ ರೀತಿ ಪಾಕ ಮಾಡ್ಕೋಬೇಕು ಅಂದರೆ, ಇದನ್ನು ಶೇಂಗಾ ಮತ್ತು ಪೂರಿ ಉಂಡಿಗೆಲ್ಲ ಮಾಡ್ಕೊತೀವಲ್ಲ ಏರು ಪಾಕ, ಅದೇ ಪಾಕನ ಇದಕ್ಕೆ ಮಾಡ್ಕೋಬೇಕಾಗುತ್ತೆ. ಮೀಡಿಯಮ್ ಫುಲ್ಲು ಲೋ ಫ್ಲೇಮ್ ಇಡೋದು ಬೇಕಾಗಿಲ್ಲ, ಹೈ ಫ್ಲೇಮ್ ಇಟ್ಟರೆ ಬೇಗ ಆಗೋಗುತ್ತೆ. ಯಾಕಂದರೆ ಜಾಸ್ತಿ ನೀರೆಲ್ಲ ಹಾಕಿಲ್ಲ ಇದಕ್ಕೆ, ಕಡಿಮೆ ನೀರು ಹಾಕಿರೋದ್ರಿಂದ ಪಾಕ ಸಹ ಬೇಗ ಬಂದುಬಿಡುತ್ತೆ. ಯಾವ ಥರ ಏರು ಪಾಕ ಆದರೆ ಏನೂ ಟೆನ್ಷನ್ ಇಲ್ಲ, ಏನೂ ಗಟ್ಟಿಯಾಗಿಲ್ಲ, ಸಖತ್ ಟೇಸ್ಟ್ ಬರುತ್ತೆ. ಯಾವ ರೀತಿ ಪಾಕ ಅಂದರೆ ನೋಡಿ, ಇದು ಆಗಿದೆ. ಇವಾಗ ಯಾವ ರೀತಿ ಬಂದಿದೆ ನೋಡಿ. ಒಂದು ಗ್ಲಾಸ್ ಅಥವಾ ಒಂದು ಪ್ಲೇಟಲ್ಲೇ ನೀರು ತೊಗೊಂಡು ಈ ಥರ ಸ್ವಲ್ಪ ಪಾಕ ಹಾಕಿ ನೋಡಿ, ಆ ಥರ ಕೂತ್ಕೊಂಡ್ರೆ ಇದು ಸಾಕು. ಈಗ ಈ ಸೈಡ್ ವಿಸಿಲ್ ಸಹ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಇದು ಬಂದಿದೆ. ಇದನ್ನು ಸಹ ಅದಕ್ಕೆ ಸೇರಿಸ್ಕೊಂಡ್ಬಿಡೋಣ. ಚೆನ್ನಾಗಿ ಸೇರಿಸಿ ಸ್ವೀಟ್ ಎಲ್ಲ ಇದಕ್ಕೆ ಹೊಂದ್ಕೋಬೇಕು. ಪಾಕ ಅದು ರೈಸ್ಗೆ ಮತ್ತು ಹೆಸರುಬೇಳೆ ಪಾಯಸಕ್ಕೆ ಚೆನ್ನಾಗಿ ಹೊಂದ್ಕೊಳ್ಳಿ. ಒಂದು 5 ನಿಮಿಷ ಬಿಟ್ಬಿಡೋಣ, ಚೆನ್ನಾಗಿ ಹೊಂದ್ಕೊಳುತ್ತೆ ಇದು. ಒಂದು 5 ನಿಮಿಷ ಕುದಿಯೋಕೆ ಬಿಟ್ಟು ನಾವು ಆ ಕಡೆ ಡ್ರೈ ಫ್ರೂಟ್ಸ್ದು ಒಗ್ಗರಣೆ ಹಾಕ್ಕೊಂಬಿಡೋಣ. ನೋಡಿ, ಒಂದು 5 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದನ್ನು ಚೆನ್ನಾಗಿ ಕುದಿಯೋಕೆ ಬಿಟ್ಬಿಡೋಣ. ಜಸ್ಟ್ ಒಂದು ಸ್ಟಿರ್ ಕೊಟ್ಟು ಕುದಿಯೋಕೆ ಬಿಡೋಣ. ನಾನು ಈ ಕಡೆ ಒಂದು 5ರಿಂದ 6 ಸ್ಪೂನು, ಇಲ್ಲ 2ರಿಂದ 3, ನಿಮಗೆ ಇಷ್ಟ ಆದರೆ ಅಷ್ಟು ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 5ರಿಂದ 6 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಕರಗಲಿ ಇದು. ತುಪ್ಪ ಎಲ್ಲ ಜಾಸ್ತಿ ಎಲ್ಲ ಕಾಸಲಿಕ್ಕೆ ಹೋಗಬಾರ್ದು, ಸ್ವಲ್ಪ ಬಿಸಿ ಇದ್ದರೆ ಸಾಕು. ಇದು ಸ್ವಲ್ಪ ಕರಗಿದೆ. ಇವಾಗ ಗೋಡಂಬಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಿಮಗೆ ಕೊಬ್ಬರಿ ತುರಿ ಬೇಕು ಅಂದರೆ ಈಗಲೇ ನೀವು ಒಣ ಕೊಬ್ಬರಿ ಸಹ ತುರಿದಿದ್ದಕ್ಕೆ ಚೆನ್ನಾಗಿ ಫ್ರೈ ಮಾಡ್ಕೋಬಹುದು. ಇಷ್ಟನ್ನೇ ಹಾಕ್ಬೋದು ಬೇಕಾದರೆ ನೀವು. ಗೋಡಂಬಿ ಮತ್ತು ಕೊಬ್ಬರಿ ಸಹ ಫ್ರೈ ಮಾಡಿ ಹಾಕ್ಕೋಬೋದು. ಸ್ವಲ್ಪ ಇದು ಆಗಿದೆ. ಇವಾಗ ನಾನು ಬಾದಾಮಿ ಸಹ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಇಲ್ಲ ಡ್ರೈ ಫ್ರೂಟ್ಸ್ ಇಲ್ಲ ಅಂದ್ರೂ ನಡೆಯುತ್ತೆ. ಜಸ್ಟ್ ನಾನು ನಿಮ್ಗೆ ಏನದು ಏಲಕ್ಕಿ ಹಾಕ್ಕೊಂಡ್ರು ಕೂಡ ಸಖತ್ ಟೇಸ್ಟಾಗಿರುತ್ತೆ. ಏನೂ ಬೇಕಾಗಿಲ್ಲ, ಇದು ಒಗ್ಗರಣೆನೇ ಬೇಡ. ಜಸ್ಟ್ ಹೆಸರುಬೇಳೆ ಪಾಯಸ ಬೆಲ್ಲ ಮತ್ತು ಅದು ಹಾಕ್ಕೊಂಡ್ರು ಸರಿ ಹೋಗುತ್ತೆ. ನೆಕ್ಸ್ಟ್ ನಾನು ಇದಕ್ಕೆ ದ್ರಾಕ್ಷಿ ಸಹ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಆಗಿದೆ. ಇವಾಗ ಸ್ಟವ್ ಆಫ್ ಮಾಡಿಕೊಂಡು ಸ್ವೀಟಿಗೆ ಹಾಕ್ಬಿಡೋಣ. ನೋಡಿ, ತುಪ್ಪ ಎಲ್ಲ ಒಂದು ಒಗ್ಗರಣೆ ಹಾಕಿದ ಮೇಲೆ ಸ್ವೀಟನ್ನ ಜಾಸ್ತಿ ಎಲ್ಲ ಕುದಿಸ್ಲಿಕ್ಕಿಲ್ಲ. ನೆಕ್ಸ್ಟ್ ಇದು ಆಗೋದ್ರೊಳಗೆ ನಾನು ಸ್ವೀಟ್ ಅಂದಮೇಲೆ ಏಲಕ್ಕಿ ಪೌಡ್ರ್ ಇಲ್ಲ ಅಂದರೆ ಹೇಗೆ, ಜಸ್ಟ್ ನಾವು ಅದಕ್ಕೆ 3 ಸ್ಪೂನಷ್ಟು ಶುಗರ್ ಹಾಕಿ ಒಂದು 3 ಏಲಕ್ಕಿ ಹಾಕಿ ಮಿಕ್ಸರ್ ಗ್ರೈಂಡ್ ಮಾಡ್ಕೊಂಬಂದುಬಿಡೋಣ ಅಷ್ಟೊತ್ತಿಗೆ. ಯಾಕಂದರೆ ಸ್ವೀಟ್ಗೆ ಏಲಕ್ಕಿ ತುಂಬಾ ಮುಖ್ಯ. ನೋಡಿ, ಇವಾಗ ಕೊನೆಯದಾಗಿ ಸ್ಟವ್ ಆಫ್ ಮಾಡಿದ್ದೀನಿ ನಾನು. ಏಲಕ್ಕಿ ಸಹ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸೂಪರ್ ಟೇಸ್ಟಿಯಾಗಿರುವಂತಹ ಪೊಂಗಲ್ ರೆಡಿಯಾಗೋಗುತ್ತೆ ನೋಡಿ. ಖಂಡಿತ ನೀವು ಈ ಇದನ್ನು ಮಾಡೋಕ್ಕೆ ಸಾಕಷ್ಟು ಪ್ರೊಸೀಜರ್ಸ್ ಇದೆ. ಖಂಡಿತ ನೀವು ಈ ಪ್ರೊಸೀಜರ್ ಮಾಡಿ ನೋಡಿ, ಖಂಡಿತ ನಿಮಗೆ ಅಯ್ಯಪ್ಪನ ಪ್ರಸಾದ ತಿಂದಷ್ಟೇ ಏನಾಗುತ್ತೆ, ಖುಷಿ ಆಗುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.